ಆಯ್ತು, ಅದು ಶಾಸಕಾಂಗ ಸಭೆ ಕರಿಬೇಕಲ್ಲ. ಶಾಸಕಾಂಗ ಸಭೆ ಕರೆದ್ಮೇಲೆ ಅಲ್ಲಿ ಶಾಸಕರು ಯಾರನ್ನ CLP ನಾಯಕರಾಗಿ ಆಯ್ಕೆ ಮಾಡ್ತಾರೆ, ಅವರು ಮುಂದಿನ ಮುಖ್ಯಮಂತ್ರಿಗಳು ಆಗ್ತಾರೆ.
ರಾಜಣ್ಣ ಅವರು ಹೇಳಿದಂತ ನವೆಂಬರ್ ಕ್ರಾಂತಿ ಆಗುತ್ತ?
ಆಗುತ್ತೆ ಸರ್.
Bihar ಎಲೆಕ್ಷನ್ ಆದ್ಮೇಲೆ ಬಹಳ ಬದಲಾವಣೆ ಆಗುತ್ತೆ,
ಎಷ್ಟು ಡೌನ್ ಇದೆ ಕಣ, ಎಲ್ರಿಗಿಂತ ನಂದೇ ಡೌನ್ ಕೆಳಗಡೆ
ಬಹಳ ಬದಲಾವಣೆ. ಏನ್ ಬದಲಾವಣೆ ಸರ್?
ಬಹಳ ಬದಲಾವಣೆ. Bihar ಎಲೆಕ್ಷನ್ ಆಗ್ಲಿಲ್ಲ, ಇನ್ನ
ಎಲ್ರಿಗಿಂತ ಕಡಿಮೆ ಡೌನ್ ಅಲ್ಲಿ ಇರೋದು ನಂದೇ
ಕ್ಯಾಬಿನೆಟ್ ರಿಷಫಲ್, ಪವರ್ ಶೇರಿಂಗ್ ಏನು ಅಂತ ಕೇಳ್ತಾ ಇದ್ದೀನಿ.
Bihar
ಕೆಪಿಸಿಸಿನ?
ಎಲೆಕ್ಷನ್ ಆದ್ಮೇಲೆ ಬದಲಾವಣೆಗಳು ಅಂತೂ ಇದೆ, ಖಂಡಿತವಾಗೂ ಆಗುತ್ತೆ,
ರಾಜಣ್ಣವ್ರು ಮತ್ತೆ ಸೇರ್ಪಡೆ ಆಗ್ತಾರೆ ಸರ್,
ಅಲ್ಲ ಸರ್, ಈಗ ಇನ್ನೊಂದು ಕ್ಯಾಬಿನೆಟ್ ಬರ್ತಾರೆ ಸರ್.
ಆಗ್ಬೋದು ಅಂತ ಅನ್ಕೊಂಡಿದ್ದೀವಿ.
ಕ್ಯಾಬಿನೆಟ್ ಬರೋದು.
ಸರ್. ಆಮೇಲೆ ಅವರ ಬೆಂಬಲಿಗರು ಎಲ್ಲ ಮೊನ್ನೆ ಎಲ್ಲ ತುಮಕೂರಿನಾದ್ಯಂತ ಎಲ್ಲ ಪ್ರೊಟೆಸ್ಟ್ ಮಾಡಿದ್ರು, ಒತ್ತಾಯವನ್ನು ಕೂಡ
ಇಡೀ
ಒತ್ತಾಯ ಮಾಡಿ.
ಮಾಡ್ತಿದ್ದಾರೆ.
ರಾಜ್ಯಾದ್ಯಂತನೂ ಮಾಡಿದ್ದಾರೆ, ಮೊನ್ನೆ ಶಿರಾ ತಾಲೂಕಿನಲ್ಲೂ ಮಾಡಿದ್ದಾರೆ. ಸೊ ಒಂದು ಏನು ತಪ್ಪು ಪಾಡದಲ್ಲೇ ಇದ್ದಂಥವ್ರು ಇವತ್ತು ಮಂತ್ರಿಗಿರಿ ತೆಗ್ದಿರೋದ್ರಿಂದ ಮುಂದೆ ಮಾಡುವಂತ ರೀಶಫಲ್ ಅಲ್ಲಿ ಮಾಡಿ ಅಂತ ಕೇಳ್ಕೊಂಡಿದ್ದಾರೆ.
ನ್ಯೂಸ್ 18 ಲೋಗೋ ಡೌನ್ ಮಾಡಿ.
ಸರ್, ಈಗ ಇನ್ನೊಂದು ಪರಮೇಶ್ವರ್ ಅವ್ರಿಗೆ ಒಂದು ಸಲಹೆ ಕೊಟ್ಟಿದ್ರು, ಕ್ಷೇತ್ರವನ್ನ ಬದಲಾಯಿಸಿ SC ಕ್ಷೇತ್ರವನ್ನ ಬಿಡಿ ಅಂತಂದೇಳಿ. ನಾನು ಮಧುಗಿರಿಗೂ ಬರಬಹುದು, ಅವಕಾಶ ಇದೆ ಅಂತ ಪರಮೇಶ್ವರ್ ಅವರು ಹೇಳಿದ್ದಾರೆ.
ಪರಮೇಶ್ವರರು ಬಹಳ ಹಿರಿಯ ಶಾಸಕರು.
ಅವರು ಹೇಳಿದ್ರು.
ಮಧುಗಿರಿಯಲ್ಲಿ ರಿಸರ್ವೇಶನ್ ಇದ್ದಂತ ಸಂದರ್ಭದಲ್ಲಿ ಅವರು ಅಲ್ಲೂ 3 ಬಾರಿ ಶಾಸಕರಾಗಿದ್ದಾರೆ, ಕೊರಟಗೆರೆಯಲ್ಲಿದ್ದಾರೆ. ಮಧುಗಿರಿಯಲ್ಲಿ ಬಂದು ನಿಂತ್ಕೊಳ್ಳೋವಂಥದ್ದೇನು ಅವನ್ ಬೇಡ ಅಂತಿಲ್ಲ. ಅವ್ರು ಮಧುಗಿರಿಯಲ್ಲಿ ನಿಂತ್ಕೊಳ್ಳೋದಾದ್ರೆ ಬೇರೆ ಕ್ಷೇತ್ರದಲ್ಲಿ ಜನರಲ್ ಅಲ್ಲಿ ನಿಂತು ಇನ್ನೊಬ್ರು ಯಾರು SC ಆ ತಾಲೂಕಲ್ಲಿ ನಿಂತ್ರೆ ಇನ್ನೊಬ್ರಿಗೆ ಅಧಿಕಾರ ಸಿಗುತ್ತಲ್ಲ, ಆ ಒಂದು ದೃಷ್ಟಿ ಇಟ್ಕೊಂಡು ರಾಜಣ್ಣವ್ರು ಹೇಳಿರ್ಬೋದು.